ಕಲುಷಿತ ನೀರಿನಿಂದ ಹರಡುವ ರೋಗಗಳ ಕುರಿತು ಸಾರ್ವಜನಿಕರಿಗೆ ಜಾಗೃತಿ, ನಿರ್ವಹಣೆ ಹಾಗೂ ಇಲಾಖೆಗಳಿಗೆ ನೀಡಿದ ಜವಾಬ್ದಾರಿ ಕುರಿತು ಜಿಲ್ಲಾಧಿಕಾರಿ ಪ್ರಶಾಂತ್ ಕುಮಾರ್ ಮಿಶ್ರಾ ಸಂದೇಶ ನೀಡಿದ್ದಾರೆ. ಮುಂಗಾರು ಪೂರ್ವ ಮಳೆ ಆರಂಭದ ಹಿನ್ನೆಲೆಯಲ್ಲಿ ಸಾರ್ವಜನಿಕರು ಮನೆಯ ಸುತ್ತಲೂ ನೀರು ನಿಲ್ಲದಂತೆ ನೋಡಿಕೊಳ್ಳುವುದು, ನೀರಿನ ಸಂಗ್ರಹಗಳನ್ನು ವಾರಕ್ಕೊಮ್ಮೆ ಸ್ವಚ್ಛಗೊಳಿಸುವುದು ಮತ್ತು ಚರಂಡಿಗಳಲ್ಲಿ ಕಸ ಕಡ್ಡಿಗಳನ್ನು ಹಾಕದಂತೆ ನೀರು ಸರಾಗವಾಗಿ ಹರಿಯುವಂತೆ ನೋಡಿಕೊಂಡಲ್ಲಿ ಸೊಳ್ಳೆಗಳು ಹರಡುವ ರೋಗಗಳನ್ನು ತಡೆಯಬಹುದು ಎಂದು Ballari ಜಿಲ್ಲಾಧಿಕಾರಿ ಪ್ರಶಾಂತ್ ಕುಮಾರ್ ಮಿಶ್ರಾ ಅವರು ಸಂದೇಶವನ್ನು ರವಾನಿಸಿದ್ದಾರೆ.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಹಾಗೂ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ Ballari ಜಿಲ್ಲೆ Ballari ಜಿಲ್ಲೆ ಸಂಬಂಧಿಸಿದಂತೆ ಈ ಇವಾಗ ನಮ್ಮ ಜಿಲ್ಲೆಯಲ್ಲಿ ಮಾನ್ಸೂನ್ ಪೂರ್ವ ಮಳೆ ಸ್ಟಾರ್ಟ್ ಆಗಿದೆ. ಸೊ ಈ ಹಿನ್ನೆಲೆಯಲ್ಲಿ ಎರಡು ವಿಚಾರ ತಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಒಂದು, ಈ ಮಳೆಗಾಲದ ಆರಂಭದಲ್ಲಿ ಮಲೇರಿಯಾ, ಡೆಂಗಿ, ಚಿಕನ್ ಗುನ್ಯಾ ಇತ್ಯಾದಿ ರೋಗಗಳು, ಸಂಕ್ರಮ ಸಾಂಕ್ರಾಮಿಕ ರೋಗಗಳು ನೀರನ್ನು ಸ್ಟೋರ್ ಮಾಡಿದರೆ ಆಗ್ಬೋದು ಅಂತ ಭಯ ಇರುತ್ತೆ. ಹಾಗಾಗಿ ತಮ್ಮ ತಮ್ಮ ಮನೆಯಲ್ಲಿ ಹಾಗೂ ಮನೆ ಸುತ್ತಮುತ್ತಲ ಒಂದು ವೇಳೆ ನೀವು ನೀರನ್ನು ಸ್ಟೋರ್ ಮಾಡ್ತಿದ್ರೆ ಅದನ್ನು ಪ್ರತಿ ಒಂದು ವಾರಕ್ಕೆ ಒಮ್ಮೆ ಕ್ಲೀನ್ ಮಾಡಬೇಕು, ಸರಿಯಾಗಿ ತೊಳಿಬೇಕು. ಅಲ್ಲಿ ಯಾವುದಾದ್ರೂ ಲಾರ್ವಾ ಫಾರ್ಮೇಷನ್ ಅಥವಾ ಸೊಳ್ಳೆ ಏನಾದರೂ ಜಾಸ್ತಿ ಆಗಿದ್ದರೆ ಅದನ್ನು ಫುಲ್ ಕ್ಲೀನ್ ಮಾಡಬೇಕು. ಮತ್ತು ಒಂದು ವೇಳೆ ಏನಾದರೂ ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಮನೆಯಲ್ಲಿ ಯಾರೊಬ್ಬರಿಗೆ ಜ್ವರ ಇದ್ದರೆ ಯಾವುದೇ ನಿರ್ಲಕ್ಷ್ಯನೆ ತೋರಿಸದೆ ಅವ್ರಿಗೆ ನಮ್ಮ P H C, C H C ಅಥವಾ ಜಿಲ್ಲಾ ಆಸ್ಪತ್ರೆಗೆ ಕರ್ಕೊಂಬರ್ಬೇಕು. ಅವ್ರಿಗೆ ಒಂದು ಒಂದು ರೀತಿ ಏನಾದರೂ ಭಯ ಇದ್ದರೆ ನಿಯರೆಸ್ಟ್ ಪಿ ಎಚ್ ಸಿಗೆ ಕರ್ಕೊಂಬಂದು ಅದನ್ನ ತೋರಿಸ್ಬೇಕು.